Audio Jungle. Audio Jungle. Audio Jungle.
ಪ್ರಶ್ನೆ ಸರ್, ನಾವು ಯಾಕೆ what is the space S P C M I room, why in Gulbarga going to be establish?
ಈ ಸಂಸ್ಥೆಯವರು ಬಹಳ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಗ್ರಾಮಾಂತರ ಪ್ರದೇಶದಲ್ಲಿ ಒಳ್ಳೆಯ ಮೆಡಿಕಲ್ ಸೌಲಭ್ಯಗಳಿಲ್ಲದಂಥ ಜಾಗದಲ್ಲಿ ಜನರಿಗೆ ಅಂಥ ಸೌಲಭ್ಯಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಜನರಿಗೆ ಒಂದು ಆರೋಗ್ಯದ ಬಗ್ಗೆ ಚಿಂತನೆ ಕಮ್ಮಿ ಆಗ್ತದೆ ಅನ್ನೋದು ನನ್ನ ಅನಿಸಿಕೆ. ಈ ಒಂದು ಪ್ರಯತ್ನಕ್ಕೆ ನಾನು ಈ ಸಂಸ್ಥೆಯನ್ನು ಅಭಿನಂದಿಸ್ತಾ ಇದ್ದೇನೆ.
ಗೌರವಾನ್ವಿತ ನ್ಯಾಯಾಧೀಶರೇ, ಈಗ ನಮ್ಮದು ಎಸ್ ಪಿ ಸಿ ಮತ್ತು ರಿಡ್ಸೋ ಮಿಷನ್ ಈ ಕಾರ್ಯಕ್ರಮ ಕಲಬುರಗಿ ಗ್ರಾಮೀಣ ಭಾಗದಲ್ಲಿ ಹಮ್ಮಿಕೊಂಡಿದೆ. ಆ, ತಮ್ಮ ಅನಿಸಿಕೆ?
ನನ್ನ ಅನಿಸಿಕೆಯಲ್ಲಿ ಇದು ಬಹಳ ಉತ್ತಮವಾದ ಕೆಲಸ. ಒಂದು ಶಾಲಾ ಮಕ್ಕಳಲ್ಲಿ ಅವರ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಂಡು ಅವರನ್ನು ಕರೆಸಿ ಅವರ ಆರೋಗ್ಯವನ್ನು ನೋಡಿ ಅದಕ್ಕೆ ಬೇಕಾದ ಚಿಕಿತ್ಸೆ ಮತ್ತು ಸಲಹೆಗಳನ್ನು ಕೊಡುವ ಪ್ರಯತ್ನ ನಡೀತಾ ಇದೆ. ಇದು ಒಂದು ಮಾನವೀಯತೆಯ ವಿಚಾರ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಎರಡನೇದಾಗಿ, ವಯಸ್ಸಾದವರಿಗೆ, ಮನೆಯಲ್ಲಿ ಇದ್ದು ಚಿಕಿತ್ಸೆ ಪಡೆಯೋಕ್ಕೆ ಸಾಧ್ಯವಿಲ್ಲದವರಿಗೆ ಅವರು ಆ ಸೌಲಭ್ಯಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಕೊಡ್ತಾ ಇದ್ದಾರೆ, ಯಾವುದೇ ಒಂದು ಆರ್ಥಿಕ ಲಾಭಕ್ಕಾಗಿ ಅಲ್ಲ. ಅದರಿಂದ ಕೂಡ ಈ ಗ್ರಾಮಾಂತರದ ಪ್ರದೇಶ ಜನರಿಗೆ ಇಷ್ಟರವರೆಗೆ ಇಲ್ಲದಂಥ ಸೌಲಭ್ಯಗಳನ್ನು ಅವರು ಇವಾಗ ತಲುಪಿಸ್ತಾ ಇದ್ದಾರೆ. ಅದಕ್ಕೂ ಕೂಡ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ.
ಮಕ್ಕಳಲ್ಲಿ ಆರೋಗ್ಯದ ಅರಿವನ್ನು ಮೂಡಿಸಿ ಆಯಾ ಶಾಲೆಯ ಮಕ್ಕಳ ಜೊತೆಗೆ ಅಲ್ಲಿಯ ಪಾಲಕರ ಆರೋಗ್ಯದ ಬಗ್ಗೆನೂ ಕಾಳಜಿ ವಹಿಸುವ ದೃಷ್ಟಿಯಿಂದ ಇದೊಂದು ವಿಶಿಷ್ಟವಾದ ಪ್ರಯೋಗ ಇದೆ. ನಮ್ಮ ಭಾಗದಲ್ಲಿ ಇದು ಫಸ್ಟ್ ಎಕ್ಸ್ಪೆರಿಮೆಂಟ್. ಆ್ಯಕ್ಚುಲಿ ಮನೀಶ್ ಖಟ್ಕೆ ಮತ್ತು ಅವರ ಭಗಿನಿ ಅವರಿಬ್ಬರೂ ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ಯಾಲಿಯೇಟಿವ್ ಕೇರ್ ಅಂತೇನು ನಾವು ಕರಿತೀವಿ, ಅಂದರೆ ಮನೆಯಲ್ಲಿದ್ದೇ ರೋಗಿಯನ್ನು ಇಲಾಜ್ ಮಾಡ್ತಕ್ಕಂಥ ಮೊಟ್ಟ ಮೊದಲನೇ ಯೂನಿಟು ಅವರೇ ಈ ಗುಲ್ಬರ್ಗಾದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದೊಂದು ವಿಶಿಷ್ಟವಾದ ಪ್ರಯತ್ನ ಇದೆ. ಆದರೆ ಒಂದೇ ಶಾಲೆಗೆ ಇದು ವಯಬಲ್ ಆಗೋ ಚಾನ್ಸಸ್ ಕಡಿಮೆ. But it is one of the best experiment. ಸುಮಾರು ಒಂದು ಕ್ಲಸ್ಟರ್ ಆಫ್ ಸ್ಕೂಲ್ಸಿಗೆ ಒಂದು ಮೂವಿಂಗ್ ವ್ಯಾನ್ ಇಟ್ಟು, ವ್ಯಾನಿನಲ್ಲಿ ಇನ್ಸ್ಟ್ರುಮೆಂಟ್ ಇಟ್ಟು ಇದನ್ನು ಎಲ್ಲ ಶಾಲೆಗಳಿಗೆ ಮೂವ್ ಮಾಡಿದರೆ ಸೊ ಅಷ್ಟು ಊರಿನ ಪಾಲಕರ, ಮಕ್ಕಳ ಮತ್ತು ಅವರ ಪರಿವಾರದ ಆರೋಗ್ಯದ ದೃಷ್ಟಿಯಿಂದ ಆರ್ಥಿಕವಾಗಿ ಬಹುದೊಡ್ಡ ಲಾಭ ಆಗ್ತದೆ. ಕಾರಣ ಏನಂತಂದರೆ, ಸಣ್ಣ ಸಣ್ಣ ಕಾರಣಗಳಿಗಾಗಿ ದೊಡ್ಡೂರಿಗೆ ಹೋಗೋದು, ಹಾಸ್ಪಿಟಲ್ದಲ್ಲಿ ಎನ್ರೋಲ್ ಮಾಡೋದು, ಫೀಸ್ ಕೊಡೋದು, ಈಗೆಲ್ಲ ಇಂಥ ಒಳ್ಳೊಳ್ಳೆ ಇನ್ಸ್ಟ್ರೂಮೆಂಟ್ ಬಂದುಬಿಟ್ಟಿವೆ. ಸೊ ಅದನ್ನು ಮನೆಯಲ್ಲಿಯೇ ನೋಡಲಿಕ್ಕಾಗುತ್ತೆ ಅಥವಾ ತಮ್ಮೂರಿನ ಸಮೀಪದಲ್ಲಿ ನೋಡಲಿಕ್ಕಾದಾಗ ಒಂದು ರೀತಿಯಿಂದ ಒಂದು ಕ್ಲಸ್ಟರ್ ಆಫ್ ವಿಲೇಜಸ್ನಲ್ಲಿ ಒಂದು ವರ್ಷದಲ್ಲಿ ಕ್ರೌರ್ಸ್ ಆಫ್ ರುಪೀಸ್ ಉಳಿತಾಯ ಮಾಡಬಹುದು.
ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಸೆವೆಂಟೀನಲ್ಲಿ. ನಾವು ಈ ಸಂಸ್ಥೆ ಪ್ರಕಾರ ಏನು ಮಾಡ್ತಾ ಇದ್ದೀವಿ ಅಂದರೆ, ಮಕ್ಕಳು ಅವ್ರ ಮನೆಯಲ್ಲಿರಲಿ ಅಥವಾ ಸ್ಟೂಡೆಂಟ್ ಈ ಸ್ಕೂಲಲ್ಲಿರಲಿ, ಅವ್ರಿಗೆ ನಾವು ಈ ಫಸ್ಟ್ ಲೆವೆಲ್ ಆಫ್ ಅಡ್ವೈಸ್ ಕೊಟ್ಟರೆ, ಇವಾಗ ನಮ್ಮ ಮಷಿನ್ಸಲ್ಲಿ ತ್ರೀ ಮಿನಿಟ್ಸಲ್ಲಿ H B one C data ಬರುತ್ತೆ. ಅಂದರೆ ಆ ಸ್ಪಾಟಲ್ಲಿ ಟೆಲಿಮೆಡಿಸಿನಿಂದ ಡಾಕ್ಟರ್ ದೂರಲ್ಲಿ ಕಲಬುರಗಿಯಲ್ಲಿ ಕೂತಿರಲಿ ಅಥವಾ ಡೆಲ್ಲಿಯಲ್ಲಿ ಅಥವಾ ಬೆಂಗಳೂರಲ್ಲಿ, ಅವ್ರಿಗೆ ಹೇಳ್ಬೋದು, ನಿಮ್ಮ H B one A C sugar content ಜಾಸ್ತಿ ಇದೆ, ನಿಮಗೆ ಈ ಡಿಸೀಸನ್ನು ಪ್ರಿವೆಂಟ್ ಮಾಡಬೇಕಾದ್ರೆ ಈ ವ್ಯವಸ್ಥೆನ ನೀವು ಮಾಡ್ಕೊಳ್ಳಿ. ಅದ್ರ ಟೆಲಿಮೆಡಿಸಿನಿಂದ ಆನ್ the spot ಹೇಳ್ಬೋದು. ಇವರು ನಮ್ಮ ರೈತರಾಗಲಿ ಅಥವಾ ಸ್ಕೂಲಲ್ಲಿ ಟೀಚರ್ ಆಗಲಿ, ಪೇರೆಂಟ್ಸ್ ಆಗಲಿ, ಅವರ ಯಾವ್ಯಾವ ವಿಲೇಜಲ್ಲಿ ಎಲ್ಲೆಲ್ಲಿದ್ದಾರೆ ಆ ಆನ್ ಸ್ಪಾಟಲ್ಲಿ ಕೊಡೋದು ವ್ಯವಸ್ಥೆನ ನಾವು ಈ ನಮ್ಮ ರಿಸ್ಟೋ ಹೆಲ್ತ್ ಕೇರ್ ಮಾಡ್ತಾ ಇದ್ದೀವಿ. ಅದ್ರ ಹಿಂದೆ ಎಸ್ ಪಿ ಸಿ ಹಾಸ್ಪಿಟಲ್ ಅವ್ರದ್ದೊಂದು ಬೇರೆಯೇ ಒಂದು ಏನೋ ಲಾಸ್ಟ್ ಫೈವ್ ಇಯರ್ಸಲ್ಲಿ long term care, ageing population ಆಗಲಿ ಅಥವಾ ಪೋಸ್ಟ್ ಆಪ್ರೇಟಿವ್ ಆಗಲಿ, ಕ್ರೋನಿಕ್ ಪೇಷಂಟ್ ಆಗಲಿ, ಅವರಿಗೆ ಹೇಗೆ ನಾವು ಆಸ್ಪತ್ರೆ ಹೊರಗಡೆನ ಹೇಗೆ ಅವರಿಗೆ ಸಂಭಾಳಿಸ್ಬೇಕು, ಅವರಿಗೆ ಯಾವ ಥರ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡಬೇಕು. ಆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಕೆಲವೊಂದು ನರ್ಸಿಂಗ್ ಸ್ಟಾಫು ಬೇಕಾಗಿಲ್ಲ. ನಾವು ಅವ್ರ ಮನೆಯಲ್ಲಿ ಅವರ ಅಟೆಂಡರ್ ಇದ್ದವರು, ತಾಯಿ, ತಂದೆ, ಮಗ ಯಾರೇ ಇರಲಿ ಅಥವಾ ಮಗಳು, ಅವರಿಗೆ ನಾವು ಹೇಗೆ ಹೇಳ್ತೇವೆ ಅಂದರೆ, ನಿಮ್ಮ ಮನೆಯಲ್ಲಿ ಯಾರು ಈ ಇದರಿಂದ ಕಾಯಿಲೆಯಿಂದ ಬೆಡ್ ರಿಡನ್ ಆಗಿದ್ದಾರೆ, ಅವರಿಗೆ ಹೇಗೆ ಸಂಭಾಳಿಸ್ಕೋಬೇಕು, ಅದಕ್ಕೆ ಬೇಕಾದರೆ ಈ ಟೆಸ್ಟ್ಗಳು ಹೇಗೆ ಮಾಡಬೇಕು. ಇದಕ್ಕೆ ನಾವೇನು ಮಾಡಿದ್ದೀವಿ, ಮನೆ ಮನೆಗೆ ಸೇರೋಂಥ ಆಲ್ಮೋಸ್ಟ್ ಡಾಕ್ಟರ್ ಎಟ್ ಹೋಮ್ ಈ ನಮ್ಮ ಇನ್ಸ್ಟ್ರೂಮೆಂಟಲ್ಲಿ ಹೋಗುತ್ತೆ. ನಾವು ನಮ್ಮ ಹಾಸ್ಪಿಟಲ್ ಕಡೆಯಿಂದ ಏನು ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ನಮ್ಮ ಮನೆಯಲ್ಲಿ ನಮ್ಮ ಸಿಸ್ಟರ್, ನಮ್ಮ ತಾಯಿ, ನಮ್ಮ ಆಯ ಅವ್ರು ಈ ಟ್ರೀಟ್ಮೆಂಟನ್ನು ಫಸ್ಟ್ ಲೆವೆಲ್ ಪ್ರೈಮರಿ ಏನು ಹೆಲ್ತ್ ಕೇರ್ ಅಂತೀವಲ್ಲ ಅದನ್ನು ಕೊಡೋಷ್ಟು ನಾವು ಇದನ್ನು ಸಮೃದ್ಧ ಮಾಡಿದ್ದೀವಿ. ಈ ಎಂಥ.
ಹೇಗೆ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು?
ಆ, ನಮಸ್ಕಾರ ಸರ್. ಈಗಾಗಲೇ ಮನೀಶ್ ಸರ್ ಆಗಿರ್ಬೋದು, ಜಸ್ಟಿಸ್ ಸಾಹೇಬರು ಮಾತಾಡಿದ್ದಾರೆ. ಆ, ಸರ್ದು ಒಂದು ಡ್ರೀಮ್ ಏನಿದೆ ಅಂತಂದರೆ, ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ, ಹಳ್ಳಿಯಲ್ಲಿ ಎಸ್ಪೆಷಲಿ ಮಹಿಳೆಯರು ಹಾಗೂ ವೃದ್ಧರು ಹೆಲ್ತ್ ಕೇರು ಮಾಡೋದಿಲ್ಲ. ಸರ್ಕಾರ ಸಾಕಷ್ಟು ಸ್ಕೀಮ್ಸ್ಗಳು ಕೊಟ್ಟಿದ್ದಾರೆ. ಸಿಟೀಸಲ್ಲಿ ಸಾಕಷ್ಟು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದೆ. ಈ ಸರ್ ಏನು ಮಾಡ್ತಾ ಇದ್ದಾರೆ ಅಂದರೆ, ರಿಡ್ಜೋ ಕಂಪ್ನಿಯಿಂದ ಇವರು ಸ್ವತಃ ಗ್ರಾಮಾಂತರ ಪ್ರದೇಶಕ್ಕೆ ಮನೆ ಮನೆಗಳಿಗೆ ಹಾಸ್ಪಿಟಲ್ ತಗೊಂಡು ಹೋಗ್ತಾ ಇದ್ದಾರೆ. That is the first thing. Hospital diagnostic center is reaching to the door step of every rural people. Second, ಈಗ ನಾವು ನೋಡ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಕೂಡ ಬ ಈ ಮಕ್ಕಳೇನಿದ್ದಾರೆ, ಪಿಡಿಯಾಟ್ರಿಕ್ ಝೋನ್ ಏನು ಕರಿತಾ ಇದ್ದೀವಿ, ಸುಮಾರು ಟೀನೇಜ್ ಬಂದಾಗೆ ಸಿ ಭಾಳ ಪ್ರಮಾಣದಲ್ಲಿ ಬೇಕಾದಂಥ ರೋಗಗಳು ಬರ್ತಾ ಇದೆ. ಅಂದರೆ ಪಿಡಿಯಾಟ್ರಿಕ್ ಒಬೆಸಿಟಿ ಬರ್ತಾ ಇದೆ, ಪಿಡಿಯಾಟ್ರಿಕ್ದಲ್ಲಿ ಕ್ಯಾನ್ಸರ್ ಆಗ್ತಾ ಇದೆ, ಪಿಡಿಯಾಟ್ರಿಕ್ದಲ್ಲಿ ಡಯಾಬಿಟೀಸ್ ಇಂಡ್ಯೂಸ್ ಆಗ್ತಾ ಇದೆ. ನಾವಿರ್ತಕ್ಕಂಥ ವಾತಾವರಣ, ನಾವು ತಿಂತಕ್ಕಂಥ ಆಹಾರ, stress condition, life style problems ಇದೆ. ಸೊ ಇವೆಲ್ಲ ಅನ್ಡಯಾಗ್ನೋಸ್ಡ್ ಆಗಿ ಹೋಗ್ತಾ ಇದೆ. ನಾವು ನಮ್ಮ ಎಂಜಿನ್ ಫೌಂಡೇಶನ್ ಹಾಗೂ ಎಸ್ ಪಿ ಸಿ ಹಾಗೂ ರಿಡ್ಜೋ ಕಡೆಯಿಂದ ಇವತ್ತಿನ ದಿವಸ ನಾವೊಂದು ಮೆಗಾ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೀವಿ.